ಹರೇ ರಾಮ, ಎಲ್ರಿಗೂ ನಮಸ್ಕಾರ. Abhiruchi ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ನಾವಿವತ್ತು ದಿನನಿತ್ಯ ದೇವರ ಮುಂದೆ ಹಾಗೂ ಮುಂಬಾಗಿಲಿನಲ್ಲಿ ಚಿಕ್ಕ ಜಾಗ ಇದ್ರೆ, ಸಮಯ ಕಮ್ಮಿ ಇದ್ದಾಗ ಹಾಕುವಂತ ಚಿಕ್ಕ ಚಿಕ್ಕ ಬಳ್ಳಿ ರಂಗೋಲಿಗಳನ್ನ ಒಂದ್ ನಾಲ್ಕು ಡಿಸೈನ್ಗಳನ್ನ ನೋಡೋಣ. ತುಂಬಾ ಚಿಕ್ಕದು, ಸುಲಭ ಕೂಡ ಇದೆ. ಆ ಬಳ್ಳಿ ರಂಗೋಲಿ ಅಷ್ಟೇ ಕಲಿತಾ ಇದ್ರೆ ಅವರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಒಂದು ಬಳ್ಳಿ ರಂಗೋಲಿಗಳನ್ನ ಈಗ ನೋಡೋಣ. ತುಂಬಾ ಚಿಕ್ಕ ಚಿಕ್ಕದು ನೋಡಿ, ಈ ರೀತಿ. ಮೂರು ಮೂರು ಚುಕ್ಕೆ, ಮಧ್ಯದಲ್ಲಿ ಒಂದೊಂದು ಚುಕ್ಕಿಯನ್ನ ಇಟ್ಕೊಂಡಿದ್ದೀನಿ ನೋಡಿ, ಈ ರೀತಿ. ಇರಿ ನೋಡಿ, ದೇವ್ರ ಮುಂದೆ ಹಾಕೋಬೋದು, ಮುಂಬಾಗಿಲಿಗೂ ಹಾಕೋಬೋದು, ತುಳಸಿ ಮುಂದೆ ಎಲ್ಲ ಹಾಕೋಬೋದು. ಅರಿಶಿನ ಕುಂಕುಮ ಹಾಕೊಂಡ್ರೆ ಆಯ್ತು. ಈ ತರ ತುಂಬಾ ಸುಲಭ ಸುಲಭ. ಇನ್ನೊಂದು ಮೂರ್ ಚುಕ್ಕಿ ಮೂರ್ ಸಾಲು, ಮೂರ್ ಚುಕ್ಕಿ ಮೂರ್ ಸಾಲು ಇಟ್ಕೊಂಡಿದೀನಿ ನೋಡಿ. ಬಳ್ಳಿ ಬಳ್ಳಿ ರಂಗೋಲಿ ಕಲಿಯುವಾಗ ಈ ರೀತಿ ಚಿಕ್ಕ ಚಿಕ್ಕದಾಗಿ ಹಾಕೊಂಡು ಕಲ್ತ್ಕೊಂಡ್ರೆ ಆಮೇಲೆ ದೊಡ್ಡ ದೊಡ್ಡದನ್ನ ಹಾಕ್ಕೋಬೋದು. ನೋಡಿ, ಮಧ್ಯದ ಚುಕ್ಕಿಗೆ ಈ ರೀತಿ ಸುತ್ತಿ ಅದಕ್ಕೆ ಅರಿಶಿನ ಕುಂಕುಮ ಹಾಕ್ಕೋಬೋದು. ಆಯ್ತಾ? ಈಗ ಮತ್ತೊಂದು ಡಿಸೈನ್ ನೋಡೋಣ. ಈಗ ನಾಲ್ಕರಿಂದ ನಾಲ್ಕು ನೋಡಿ, ಹೀಗೆ ಈ ರೀತಿ.
ಈ ರೀತಿ ಬಿಡಿಸ್ತಾ ನೋಡಿ, ನಾಲ್ಕರಿಂದ ನಾಲ್ಕು ಹಾಕಿದ್ದೀನಿ. ಮಧ್ಯದಲ್ಲಿ ಈ ರೀತಿ ಅರಿಶಿನ ಕುಂಕುಮ ಹಾಕೋಬೋದು. ಈಗ ಐದು ಐದು ಚುಕ್ಕಿ ಇಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು. ಒಂದು, ಎರಡು, ಮೂರು, ಒಂದು, ಒಂದು, ಎರಡು, ಮೂರು, ಒಂದು, ಐದು, ಮೂರು, ಒಂದು ಹಾಕ್ಕೊಂಡಿದ್ದೀನಿ ನೋಡಿ. ಇದೆಲ್ಲ ಚಿಕ್ಕದಾದ ಬಳ್ಳಿ ರಂಗೋಲಿಗಳು. ದೇವ್ರ ಮುಂದೆ, ಮುಂಬಾಗಿನಲ್ಲಿ, ತುಳಸಿ ಮುಂದೆ ಎಲ್ಲ ಹಾಕೋಬೋದು. ನೋಡಿದ್ರಾ? ಈಗ ಮತ್ತೆ ಅದೇ ಐದರಿಂದ ಒಂದನ್ನೇ ಮತ್ತೊಂದು ಡಿಸೈನ್ ಅನ್ನು ಮಾಡೋಣ ನೋಡಿ. ಈ ರೀತಿ ಈ ಎಲ್ಲ ಮಧ್ಯದಲ್ಲಿರೋ ಬಾಕ್ಸ್ಗಳಿಗೂ ಅರಿಶಿನ ಕುಂಕುಮ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ಐದರಿಂದ ಒಂದು, ಇದು ಐದರಿಂದ ಒಂದು, ಬೇರೆ ಬೇರೆ ಡಿಸೈನ್ಗಳು. ಇನ್ನೊಂದು ಹಾಕೋಣ.
ಇದು ಕೂಡ ಐದರಿಂದ ಐದು ಮೂರು ಒಂದು, ಐದು ಮೂರು ಒಂದು. ನೋಡಿ, ಒಂದು ಐದು ಮೂರು ಒಂದು ಚುಕ್ಕೆಯಿಂದಾನೆ ಎಷ್ಟೆಲ್ಲ ಡಿಸೈನ್ಗಳನ್ನ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ನೋಡಿ, ಇದರಲ್ಲಿ ಎಲ್ಲ ಒಳಮುಖ ಇತ್ತು. ಇದರಲ್ಲಿ ಒಂದೊಂದು ಕಡೆ ಒಂದೊಂದನ್ನು ತಿರ್ಸಿದ್ರೆ ಆಯ್ತು. ನೋಡಿದ್ರಾ? ಈ ರೀತಿ ನೋಡಿ, ಇದಕ್ಕೂ ಇದಕ್ಕೂ ವ್ಯತ್ಯಾಸ. ಇದು ಐದರಿಂದ ಒಂದು, ಇದು ಐದರಿಂದ ಒಂದು, ಇದು ಐದರಿಂದ ಒಂದು. ಎಷ್ಟು ಬಿಡಿಸಿದೀನಿ ನೋಡಿ. ಈಗ ಒಂದು ಸ್ವಲ್ಪ ಮಧ್ಯದಲ್ಲಿ ದೊಡ್ಡ ಬಿಡಿಸ್ಕೊಳ್ಳೋಣ. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು. ಐದನ್ನ ಎರಡು ಸಲ ಹಾಕೋತಾ ಇದ್ದೀನಿ. ಈ ರೀತಿ ನೋಡಿ, ಐದನ್ನ ಮಧ್ಯದಲ್ಲಿ ಎರಡು ಸಲ ಹಾಕೊಂಡಿದ್ದೀನಿ. ಹೀಗೆ ಬಳ್ಳಿ ರಂಗೋಲಿನಲ್ಲಿ ಬೇರೆ ಬೇರೆ ಡಿಸೈನ್ಗಳನ್ನ ಮಾಡ್ಬೋದು. ಹೀಗೆ ಇಲ್ಲಿ ಅರಿಶಿನ ಕುಂಕುಮ ಹಾಕಿದ್ದೀನಿ. ಇದು ಬಳ್ಳಿ ರಂಗೋಲಿ, ಚಿಕ್ಕದಾದ ರಂಗೋಲಿ, ಬಳ್ಳಿಯ ರಂಗೋಲಿ ಡಿಸೈನ್ಗಳು. ಎಲ್ಲರೂ ಕೂಡ ಮನೆಯಲ್ಲಿ ಹಾಕ್ಕೋಬೋದಾದಂಥ ಡಿಸೈನ್ಗಳು. ನೋಡಿ, ತುಂಬಾ ಸುಲಭ ಹಾಗೂ ಸುಂದರವಾಗಿದೆ ಅಲ್ವಾ? ನೀವು ಕೂಡ ಮನೆಯಲ್ಲಿ ಈ ರೀತಿ ಚಿಕ್ಕ ಚಿಕ್ಕದಾದ ಸುಲಭದಾದ ರಂಗೋಲಿಗಳನ್ನ ಹಾಕ್ಕೋಬಹುದು. ಇಷ್ಟೊತ್ತವರೆಗೂ ಈ ಒಂದು ವಿಡಿಯೋವನ್ನ ವೀಕ್ಷಣೆ ಮಾಡಿದ Abhiruchi ಚಾನೆಲ್ನ ಎಲ್ಲ ವೀಕ್ಷಕ ಬಂಧುಗಳಿಗೂ ಧನ್ಯವಾದಗಳು.